ಸಂಘದ 100 ವರ್ಷದ ಮೌನ ತಪಸ್ಸಿನ ಪರಿಣಾಮ. ಇವೆಲ್ಲವೂ ಸಮಾಧಾನಕರ. ಆದರೆ ಎಚ್ಚರಿಕೆ, ಇತ್ತೀಚಿನ ನೇಪಾಳದ ರಾಜಕೀಯ ಬದಲಾವಣೆಯ ನಂತರದಲ್ಲಿ, ಅದಕ್ಕಿಂತ ಮುಂಚೆ ಬಾಂಗ್ಲಾದೇಶದಲ್ಲಿ ಆದಂಥ ಪರಿವರ್ತನೆಯ ಕ್ರಾಂತಿಯ ಹಿನ್ನೆಲೆಯಲ್ಲಿ, ಅದಕ್ಕೂ ಮೊದಲು ಶ್ರೀಲಂಕಾದಲ್ಲಿ ನಡೆದ ಘಟನೆಯ ನಂತರದಲ್ಲಿ ರಾಷ್ಟ್ರ ವಿರೋಧಿಗಳು, ಧರ್ಮ ವಿರೋಧಿಗಳು, ಸಮಾಜ ಘಾತಕ ಶಕ್ತಿಗಳ ಬಾಯಲ್ಲಿ ಏನ್ ಬರ್ತಾ ಇದೆ? ನಾಳೆ ಭಾರತ, ಇವತ್ತು ನೇಪಾಳ, ನಿನ್ನೆ ಬಾಂಗ್ಲಾದೇಶ, ನಾಳೆ ದಿಲ್ಲಿ. ಶ್ರೀಲಂಕಾದಲ್ಲಿ ಆದದ್ದು ಭಾರತದಲ್ಲೂ. ಬರೀ ಕಲ್ಪನೆಯ ಕನಸನ್ನ ಕಾಣ್ತಾ ಇಲ್ಲ, ಅದರ ರಿಹರ್ಸಲ್ಗಳು ನಡೀತಾ ಇದೆ. ರಿಹರ್ಸಲ್ಗಳು. 3 ವರ್ಷದ ಹಿಂದೆ ಗಣರಾಜ್ಯೋತ್ಸವದ ದಿವಸ ರೈತರ ರ್ಯಾಲಿಯ ಹೆಸರಿನಲ್ಲಿ ದಿಲ್ಲಿಗೆ ನುಗ್ಗಿದ ಸಾವಿರಾರು ಟ್ರ್ಯಾಕ್ಟರ್ಗಳು ಮುಟ್ಟಿದ್ದು ಎಲ್ಲಿಗೆ? ಕೆಂಪು ಕೋಟೆಗೆ. ಇಳಿಸಿದ್ದು ಅಲ್ಲಿ ಹಾರ್ತಾ ಇದ್ದಂತಹ ರಾಷ್ಟ್ರಧ್ವಜವನ್ನ, ಹಾರಿಸಿದ್ದು ಖಲಿಸ್ತಾನ್ ಧ್ವಜವನ್ನ. ರಿಹರ್ಸಲ್, ಬಾಂಗ್ಲಾದೇಶದ ರಿಹರ್ಸಲ್. ಏನಾಯ್ತು ಬಾಂಗ್ಲಾದೇಶದಲ್ಲಿ? ಏನಾಯ್ತು ನೇಪಾಳದಲ್ಲಿ? ನೇಪಾಳದಲ್ಲಿ ಯಾರ ವಿರುದ್ಧ ದಂಗೆ ಎದ್ದಿದ್ದು? ಇವತ್ತಿಲ್ಲಿ ಭಾರತದಲ್ಲಿ ದಂಗೆಯ ಮಾತನ್ನ ಆಡುವವರು ಅರ್ಬನ್ ನಕ್ಸಲ್ಸ್, ಎಡಚರರು, ರಾಜಕೀಯವಾಗಿ ಸಮಾಜದಿಂದ 100ಕ್ಕೆ 100 ತಿರಸ್ಕೃತಗೊಂಡವರು. ಒಂದೊಂದೇ ರಾಜ್ಯವನ್ನು ಕಳೆದುಕೊಂಡು ರಾಜಕೀಯವಾಗಿ ಬೆತ್ತಲಾದವರು. ನೇಪಾಳ ನಿನ್ನೆ ಮೊನ್ನೆಯವರೆಗೆ ಅವರ ಕೈಯಲ್ಲಿಯೇ ಅಧಿಕಾರ ಇತ್ತು. ಪ್ರಚಂಡ, ಹಿಂದಿನ ಪ್ರಧಾನಮಂತ್ರಿ ಪ್ರಚಂಡ ನಕ್ಸಲ್ ನಾಯಕ, ನಿನ್ನೆ ಮೊನ್ನೆ ಓಡಿ ಹೋದ ಪ್ರಧಾನಮಂತ್ರಿ, ಕಮ್ಯುನಿಸ್ಟ್ ಪ್ರಧಾನಮಂತ್ರಿ.
ಏನ್ ಮಾಡಿದ್ರು? ನೇಪಾಳ ಮಾಡ್ತೀವಿ ನಾವು. ಮಾಜಿ ಪ್ರಧಾನ ಮಂತ್ರಿಯ ಮನೆಗೆ ನುಗ್ಗಿ ಅವನ ಹೆಂಡತಿಯನ್ನ ಜೀವಂತವಾಗಿ ದಹನ ಮಾಡಿ ನೇಪಾಳ ಮಾಡ್ತೀವಿ ಅಂತಾರೆ ಭಾರತವನ್ನು. ಸುಪ್ರೀಂ ಕೋರ್ಟಿಗೆ ಬೆಂಕಿ ಹಚ್ಚಿದ್ರು, ಪಾರ್ಲಿಮೆಂಟಿಗೂ ಬೆಂಕಿ ಇಟ್ರು. ಅಲ್ಲಿಯ ಮಂತ್ರಿ ಮಾಗದರನ್ನ ಅಟ್ಟಾಡಿಸಿ ಅಟ್ಟಾಡಿಸಿ ಹುಚ್ಚು ನಾಯಿಗೆ ಹೊಡೆಯುವಾಗ ಹೊಡೆದ್ರು. ಭಾರತದಲ್ಲೂ ಇದನ್ನೇ ಮಾಡ್ತೀವಿ ಅಂತಂದ್ರು. ನಮ್ಮ ನಡೆ ದಿಲ್ಲಿಯ ಕಡೆಗೆ ಸ್ಲೋಗನ್ ಶುರು ಆಗಿದೆ. ಕೇಳ್ತೀವಲ್ಲ ಅಲ್ಲಿ ಅಫ್ಘಾನಿಸ್ತಾನದಲ್ಲಿ ಏನಾಯ್ತು? ಕಾಬೂಲ್ ಕಡೆಗೆ ತಾಲಿಬಾನ್, ಪೂರ್ವದಿಂದ ಕಾಬೂಲ್ ಕಡೆಗೆ ತಾಲಿಬಾನ್, ಪಶ್ಚಿಮದಿಂದ ಕಾಬೂಲ್ ಕಡೆಗೆ ತಾಲಿಬಾನ್, ಉತ್ತರದಿಂದ ಕಾಬೂಲ್ ಕಡೆಗೆ ತಾಲಿಬಾನ್. ಬರುವಾಗ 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 ದಾರಿಯಲ್ಲಿ ಸಿಕ್ಕ ಸಿಕ್ಕವರನ್ನ ಕೊಂದು, ಕಂಡ ಕಂಡವರನ್ನು ಸುಟ್ಟು, ಇಡೀ ವ್ಯವಸ್ಥೆಯನ್ನೇ ಧ್ವಂಸ ಮಾಡಿ ತಾಲಿಬಾನ್ ಅಫ್ಘಾನಿಸ್ತಾನವನ್ನ ಹಿಡಿತು. ಅದೇ ಕನಸನ್ನ ಕಾಣುವ ದುಷ್ಟ ಶಕ್ತಿಗಳು ಅಲ್ಲಲ್ಲಿ ಅಲ್ಲಲ್ಲಿ ಅರ್ಬನ್ ನಕ್ಸಲರ ಹೆಸರಿನಲ್ಲಿ, ಬ್ರೈನ್ ಚೀನಾದ್ದು, ಅದೇ ಅರ್ಬನ್ ನಕ್ಸಲ್ ಬ್ರೈನ್ ಚೀನಾದ್ದು, ಶಸ್ತ್ರಾಸ್ತ್ರಗಳು ಪಾಕಿಸ್ತಾನದ್ದು, ಫೈನಾನ್ಸ್ ಚರ್ಚಿಂದು, man power Popular Front of ಇಂಡಿಯಾದ್ದು. Target Bharat, target Hindu. Hindu ಅಂದ್ರೆ ಭಾರತ, ಭಾರತ ಅಂದ್ರೆ ಹಿಂದೂ. ಹಿಂದುತ್ವವನ್ನ ಕೊಲ್ಲದೆಯೇ ಭಾರತ ಗೆಲ್ಲುವುದು ಸಾಧ್ಯ ಇಲ್ಲ. ಪ್ರತಿಯೊಬ್ಬ ಹಿಂದುವಿನ ಹೊಣೆಗಾರಿಕೆಯ ಎಷ್ಟು ಗಂಭೀರ ಸ್ವರೂಪದ್ದು ಅಂತ ನಾನು ನೆನಪು ಮಾಡಿಕೊಡ್ತಾ ಇದ್ದೇನೆ. ದಂಗೆಕೋರರು, ದಿಲ್ಲಿಗೆ ಬೆಂಕಿ ಹಚ್ಚುವವರು ದಿಲ್ಲಿ ಮುಟ್ಟಬಾರದು. ಯಾವ ಕಾರಣಕ್ಕೂ ನಮ್ಮೂರನ್ನೇ ಬಿಡಬಾರದು. ಜಾಗೃತ ಒಂದು ಸಾಮಾಜಿಕ ಶಕ್ತಿ, ಅದರ ಅವಶ್ಯಕತೆ ಇದೆ. ನನಗೆ ಒಂದೊಂದು ಸರಿ ಅನಿಸ್ತಾ ಇತ್ತು, ಅರೆ ಆರ್ಮಿಯ ಮೇಲೆಯೇ ಕಲ್ಲು ತೂರಾಟ, ಪತ್ತರ್ಬೇಕು. ಕಾಶ್ಮೀರದಲ್ಲಿ ಆರ್ಮಿಯವರನ್ನು ಅಟ್ಟಾಡಿಸಿ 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 ಓಡಿಸುವುದು. ನಾನೆಲ್ಲ ಕಾಶ್ಮೀರದ ಕಥೆ ಕೇಳಿದ್ದೆ. ಮಂಗಳೂರಿನಲ್ಲಿ CAA ಸಂದರ್ಭದಲ್ಲಿ ಟ್ರಕ್ಗಳಲ್ಲಿ, ಆಟೋಗಳಲ್ಲಿ ದೊಡ್ಡ ದೊಡ್ಡ ಕಲ್ಲು ತಗೊಂಡು ಬಂದು ಪೊಲೀಸ್ನವರ ಮೇಲೆ ಕಲ್ಲು ತೂರಾಟ.
ಡಿಜೆ ಹಳ್ಳಿ, ಕೆಜೆ ಹಳ್ಳಿಲಿ ಪೊಲೀಸ್ ಸ್ಟೇಷನ್ನಿಗೆ ಬೆಂಕಿ, ಹುಬ್ಬಳ್ಳಿಯಲ್ಲಿ ಠಾಣೆಗೆ ಮುತ್ತಿಗೆ, ದಿಲ್ಲಿಯ ದಂಗೆಯ ರಿಹರ್ಸಲ್ಗಳು ಅಲ್ಲಲ್ಲಿ ನಡೀತಾ ಇದೆ. ತಮ್ಮನ್ನ ತಾವು ಕಾಯ್ದುಕೊಳ್ಳುವ ಒಂದು ಸಾಮಾಜಿಕ ನಾವ್ಯಾರ ತಂಟೆಗೂ ಹೋಗುವುದಿಲ್ಲ, ನಾವ್ಯಾರ ತಂಟೆಗೂ ಹೋಗುವುದಿಲ್ಲ. ಆತ್ಮರಕ್ಷಣೆ ನಮ್ಮ ಮೂಲಭೂತ ಅಧಿಕಾರ. ಕಟ್ಟಿಟ್ಟ ಮನೆ, ಕೂಡಿಟ್ಟ ಹಣ, ಗಳಿಸಿಟ್ಟ ಸಂಪತ್ತು, ಹುಟ್ಟಿಸಿದ ಮಕ್ಕಳ ಸುರಕ್ಷಿತ ಭವಿಷ್ಯ, ಅದು ಬೇರೆಯವ್ರ ಕೈಲಿಲ್ಲ, ನಮ್ಮ ಜವಾಬ್ದಾರಿ, ಫಂಡಮೆಂಟಲ್ ರೈಟ್. ಆ ದಿಕ್ಕಿನಲ್ಲಿ ಸಮಾಜ ಸಜ್ಜ ಆಗಬೇಕು ಅನ್ನುವುದು ಕಾಲದ ಕರೆ, ಪರಿಸ್ಥಿತಿಯ ಸಿಂಹಾವಲೋಕನ. ಹಾಗಾಗಿ ಬಂಧುಗಳೇ, RSS ರಾಷ್ಟ್ರ ರಕ್ಷಣೆಗಾಗಿ, ಧರ್ಮದ ಉಳಿವಿಗಾಗಿ, ಸಮಾಜದ ಸಂರಕ್ಷಣೆಗಾಗಿ ಆರಂಭವಾಗಿರುವ ಒಂದು ಸಾಮಾಜಿಕ ಚಳುವಳಿ ರಾಷ್ಟ್ರೀಯ ಆಂದೋಲನ. ಆ ಸಿಂಹಾವಲೋಕನವನ್ನು ಮಾಡಿದಾಗ ಹುಟ್ಟಿದ್ದು ಯಾಕೆ, ಬೆಳೆದದ್ದು ಹೇಗೆ, ಸವಾಲುಗಳು ಏನು, ಮುಂದಿನ ಜವಾಬ್ದಾರಿ ಏನು ಅನ್ನುವುದನ್ನ ಹೇಳುವ ಹೊಣೆಗಾರಿಕೆಯನ್ನ ಇಲ್ಲಿಯ ಸಂಘ ನನ್ನ ಹೆಗಲ ಮೇಲಿಟ್ಟಿತ್ತು. ಕೊಟ್ಟ ಅವಧಿಯಲ್ಲಿ ಒಂದಷ್ಟು ವಿಚಾರಗಳನ್ನ ನಿಮ್ಮ ಎದುರಿನಲ್ಲಿ ಇಡುವ ಪ್ರಾಮಾಣಿಕವಾದ ಪ್ರಯತ್ನವನ್ನ ಮಾಡಿ ನನ್ನ ಮಾತಿಗೆ ಮಂಗಳವನ್ನು ಹಾಡ್ತೇನೆ. ಆದರಣೀಯ ಅಧ್ಯಕ್ಷರು ನಮಗೆ ನಾಲ್ಕು ಹಿತವಚನವನ್ನ ಮಾತನಾಡಬೇಕು ಅಂತ ನಾನು ಪ್ರಾರ್ಥಿಸಿಕೊಳ್ತೇನೆ.
ಎಲ್ಲರಿಗೂ ನಮಸ್ಕಾರ.